ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ ಹೇಳ್ತೀನಿ. ಎಲ್ಲ ನಿಮ್ಮ ಸುತ್ತಮುತ್ತಲಿನ ವಿಚಾರಗಳೇ, ಬಟ್ ಅದನ್ನ ಸೂಕ್ಷ್ಮವಾಗಿ ನೀವು ಗಮನಿಸಬೇಕಾಗುತ್ತದೆ. ಏನ್ ಯಾವಾಗ್ಲೂ ನೆಗೆಟಿವ್ ಹೇಳ್ತೀರಾ? ಇಲ್ಲ, ಆ ತರ ಇಲ್ಲ, ನೆಗೆಟಿವ್ ಅಲ್ಲ. ಸೊ ಅದಕ್ಕೆ ನಾನು ನಿಮ್ಗೆ ಎಕ್ಸಾಂಪಲ್ಸ್ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹಾಗಾಗಿ ಈಗ ನಾನು ಹೇಳಿದ್ದು ನೀವು ಕೇಳಬೇಡಿ, ನೀವೇ ರಿಸರ್ಚ್ ಮಾಡಿ, ಓಕೆನಾ? ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತಲು ಈ ನೀವು ಯಾರಾದ್ರೂ astrologers ಈ ವಿಡಿಯೋ ನೋಡ್ತಾ ಇದ್ರೆ ಅಥವಾ ನಿಮ್ಗೆ ಸ್ವಲ್ಪ astrology ಬಗ್ಗೆ ನಾಲೆಡ್ಜ್ ಇದೆ, ನನ್ಗೆ ಅದ್ರ ಬಗ್ಗೆ ಟಚ್ ಇದೆ ಅಥವಾ ದಶಾಭುಕ್ತಿಗಳು ನಡೀತಿದೆ ಅಂತ ಹೇಳಿದಾಗ ನೀವು ನಿಮಗೆ ಗೊತ್ತಿರುವಂತಹ ಯಾವ್ದಾದ್ರು ಒಂದು ಕುಂಡಲಿನ ತಗೊಂಡು ಸೊ ಅದ್ರಲ್ಲಿ ನೀವು ರಿಸರ್ಚ್ ಮಾಡ್ಬೇಕು. ಈಗ ಒಂದ್ ದಿವ್ಸಕ್ಕೆ ಇದೆಲ್ಲ ಬರೋದಿಲ್ಲ, ಇದು ಸ್ವಲ್ಪ ವರ್ಷಾನುಗಟ್ಲೆ ಹಿಡಿಯುತ್ತೆ. ಅಂಡ್ ರಿಸರ್ಚ್ ಪ್ಲಸ್ ಅದಕ್ಕೆ ನೀವು ಪೂರ್ತಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಾಗ ಮಾತ್ರ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಬನ್ನಿ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದೆರಡು ಸೂಕ್ಷ್ಮ ಘಟನೆಗಳನ್ನ ಹೇಳ್ತೀನಿ. ಹಾಗೆ ನೀವೇನಾದ್ರೂ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಿ, ನಾನು ಪ್ರತಿ ಸಾರಿ ಹೇಳ್ತೀನಿ, ನಮ್ಮ ಸಂಸ್ಥೆಯಿಂದ ಕೇವಲ numerology classes, online classes, three apps ಇರುತ್ತೆ, ಸರ್ಟಿಫಿಕೇಟ್ ಇರುತ್ತೆ. ನಿಮ್ಮ ವೈಯಕ್ತಿಕ ಜಾತಕ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇಬ್ಬರು ವ್ಯಕ್ತಿಗಳ ವೈಯಕ್ತಿಕ ಜಾತಕ ಲೋಶು ಗ್ರಿಡ್ ಪ್ರಕಾರ ಎಕ್ಸ್ಪ್ಲನೇಷನ್ ಬರುತ್ತೆ. ಸೊ ಪ್ರತಿ ತಿಂಗಳು ನೀವು ಇನ್ನೊಬ್ಬರ ಬಳಿ ಕೇಳ್ಬೇಕಾ? ಹಾಗೆ ಇಲ್ಲ. ನೀವೇನಾದ್ರೂ ವೈಯಕ್ತಿಕ ಜಾತಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಂದ್ರೆ astrology ಪ್ರಕಾರ ಕೇಳ್ಕೋಬೇಕು ಅಂತ ಹೇಳಿದ್ರೆ D one, D nine, D ten, so ಅದು ಕನ್ಸಲ್ಟೆನ್ಸಿ ಇರುತ್ತೆ. ಕ್ಲಾಸಸ್ ಬಂದಾಗ ಸಪ್ರೇಟ್ ಆಗಿರುತ್ತೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. astrology ಕ್ಲಾಸಸ್ ಎಲ್ಲ ಕೇವಲ numerology classes. Clear? Yes. So ಬನ್ನಿ, I think ನಿಮಗ್ ಗೊತ್ತು, ಹಿಂದಿನ ವಿಡಿಯೋದಲ್ಲಿ ನಾನು ಏನ್ ಹೇಳಿದ್ದೆ ನಿಮ್ಗೆ, ತಾಳಭೈರವ ದೇವಸ್ಥಾನಕ್ಕೆ ಹೋಗೋ ಮುನ್ನ ಈ ವಿಡಿಯೋ ನೋಡಿ ಅಂತ ಒಂದು ವಿಡಿಯೋ ಹಾಕಿದ್ದೆ. ಸೊ ತುಂಬಾ ಜನ ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ಯಾಕೆಂತ ಹೇಳಿದ್ರೆ ತುಂಬಾ ಜನ ರಿಸರ್ಚ್ ಮಾಡಿದೀರಾ, ಯಾರ್ಯಾರು ಹೋಗಿದ್ರಿ ಅಥವಾ ಯಾರಿಗೆ ಜಾತಕ ಕರೆಕ್ಟ್ ಆಗಿ ಗೊತ್ತು, ನೀವುಗಳು ಚೆಕ್ ಮಾಡಿದೀರಾ ಅಂಡ್ ರಿಸಲ್ಟ್ ಕೂಡ ಬಂದಿದೆ. So clear? S. ಈ ಒಂದು ಜಾತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಯಾರ್ಯಾರು ಶಬರಿಮಲೆ ಅಯ್ಯಪ್ಪ ದೇವಸ್ಥಾನಕ್ಕೆ ಹೋಗ್ತಾರಲ್ವಾ, ನೀವು ಗಮನಿಸಿ, ತುಂಬಾ ಸಾರಿ ಏನಾಗುತ್ತೆ ಅಂತ ಹೇಳಿದ್ರೆ ಶಬರಿಮಲೆಗೆ ಹೋಗೋವಾಗ ಅಥವಾ ಬರೋವಾಗ ಬಸ್ ಆಕ್ಸಿಡೆಂಟ್ ಆಯ್ತು ಅಥವಾ ಕಾರ್ ಆಕ್ಸಿಡೆಂಟ್ ಆಯ್ತು, ಈ ತರ ನೀವು ಕೇಳ್ಪಟ್ಟಿರ್ತೀರಾ. ಅಥವಾ ಹೋಗ್ ಬಂದಾಗ within eight month or within nine month some bad events ನಡೆಯುತ್ತೆ. ಹಂಗಂತ ಹಾಕದವ್ರಿಗೆಲ್ಲಾನು ಬ್ಯಾಡ್ ಇವೆಂಟ್ಸ್ ನಡೆಯುತ್ತಾ? ಇಲ್ಲ. ಕೆಲವ್ರಿಗೆ ನಾನೇ ಸಜೆಸ್ಟ್ ಮಾಡ್ತೀನಿ ಹಾಕಿ ಅಂತ ಹೇಳಿ. ಅದು D one, D nine, D ten ಮೂರಲ್ಲೂ ಗಮನಿಸಿಬಿಟ್ಟೇನೆ ನಾನು ಹೇಳೋದು ಫೈನಲ್ ಆಗಿ, ಯಾರಾದ್ರೂ ಫಸ್ಟ್ ಟೈಮ್ ಕೇಳಿದಾಗ. ಸೊ ಹಾಗೆ ಸೊ ನಿಮಗೆ ಕೆಲವೊಂದು ಕಾಂಬಿನೇಷನ್ಸ್ ನ ಹೇಳ್ತೀನಿ, ಇಲ್ಲಿ ನೀವು ನೋಡ್ಕೊಳ್ಳಿ. ಸಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕುವ ಮುನ್ನ ಈ ವಿಡಿಯೋದಲ್ಲಿ ಕೆಲವೊಂದು ಸೂಕ್ಷ್ಮತೆಗಳನ್ನ ಹೇಳಿರ್ತೀನಿ, ನೀವು ಗಮನಿಸಿ.
ಕ್ಲಿಯರ್? ಎಸ್. ಯಾವ ಕಾಂಬಿನೇಷನ್ ಅವರು ಹಾಕಬಾರ್ದು, ಹಾಕಿದ್ರೆ ತೊಂದರೆ ಆಗುತ್ತೆ. ಬರೀ ದೇಹದ ತೊಂದರೆ ಅಲ್ಲ, ಹಣಕಾಸಿನ ತೊಂದರೆ ಕೂಡ ಆಗುತ್ತೆ. ಲಗ್ನಗಳ ಪ್ರಕಾರ ಹೋಗೋಣ. ಫಾರ್ ಎಕ್ಸಾಂಪಲ್, ನಿಮ್ದು ಮೇಷ ಲಗ್ನ ಅಂತ ಅನ್ಕೊಳ್ಳಿ. ನಿಮ್ದು ಮೇಷ ಲಗ್ನ ಆಗಿದ್ದು ನಿಮ್ಮ ಜಾತಕದಲ್ಲೇನಾದ್ರೂ ಕುಜ ಪ್ಲಸ್ ಶನಿ ಇವರಿಬ್ಬರು ಸಹ ಆರು ಎಂಟು ಹನ್ನೆರಡನೇ ಮನೆಗಳಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಜಾತಕದಿಂದ, ನಿಮ್ಮ ಲಗ್ನದಿಂದ, ರಾಶಿಯಿಂದ ನಾನು ಕೊಡ್ತಾ ಇಲ್ಲ, ರಾಶಿಯಿಂದ ಇದ್ರೂನು ತಗೊಳ್ಳಿ, ಅಲ್ಲಿ ರಿಸಲ್ಟ್ ಬಂದಿದೆ ನೋಡಿ. ನಿಮ್ಮ ಲಗ್ನದಿಂದ ಆರು ಎಂಟು ಹನ್ನೆರಡು ನೋಡಿ, ಇಲ್ಲಿ ಆರನೇ ಮನೆ ಕನ್ಯಾ ಮನೆ, ಎಂಟನೇ ಮನೆ ವೃಶ್ಚಿಕ ಮನೆ, ಹನ್ನೆರಡನೇ ಮನೆ ಗುರುವಿನ ಮೀನರಾಶಿ ಮನೆ. ಕ್ಲಿಯರಾ? ನಂಬರ್ ಒನ್ ರೂಲ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇವರುಗಳು ಇವರುಗಳು ಹಾಕಿದಾಗ ಇವರಿಗೆ ತೊಂದರೆಯಾಗತ್ತೆ. ಇದು ಫಸ್ಟ್ ರೂಲ್. ಸೆಕೆಂಡ್ ರೂಲ್ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ವೃಶ್ಚಿಕ ರಾಶಿಯಲ್ಲಿ ಕುಜ ಮತ್ತೆ ಶನಿ ಒಟ್ಟಿಗಿದ್ದಾರೆ ಅಂತ ಅನ್ಕೊಳ್ಳಿ. ಸೊ ಅದರ ಅಧಿಪತಿ ಲಗ್ನಾಧಿಪತಿ ಮತ್ತೆ ಅಷ್ಟಮಾಧಿಪತಿ ಇಬ್ರು ಒಟ್ಟಿಗೆನೆ ಇದ್ದಾರೆ ತಾನೆ. ಸೊ ಅವಾಗ ನೀವು ಹೋದ್ ಬಂದ್ ಕೂಡಲೇ ಅಥವಾ ಬರೋವಾಗ್ಲೇ ಅಥವಾ ಬಂದ್ಮೇಲೆ ಸಡನ್ ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ. ಸೊ ಸಿ ವೃಶ್ಚಿಕ ರಾಶಿ ಯಾವತ್ತೂ ಒಳ್ಳೆ ರಿಸಲ್ಟ್ ನ ಕೊಡಲ್ಲ. ಆಧ್ಯಾತ್ಮಿಕವಾಗಿರೋರ್ಗೆ ಮಾತ್ರ, ಅದ್ರಲ್ಲೂ ತಂತ್ರ ಮಂತ್ರ ಯಂತ್ರ ಯಕ್ಷಿಣಿ ವಿದ್ಯೆಗಳು, ಸೊ ಇವುಗಳನ್ನ ಸಿದ್ಧಿ ಮಾಡ್ಕೊಳ್ಳೋರು ತುಂಬಾ ಕಷ್ಟಪಟ್ಟು ಸಿದ್ಧಿ ಮಾಡೋದಷ್ಟು ಈಸಿಯಾಗಿ ಕೊಡಲ್ಲ. ಎಂಟನೇ ಮನೆ ಯಾವತ್ತಿದ್ರು ಎಂಟನೇ ಮನೆನೇ ಅಷ್ಟೇ. ಸೊ ಹಾಗಾಗಿ ನಿಮ್ಮ ಲಗ್ನದಿಂದ ಅಥವಾ ನಿಮ್ಮ ರಾಶಿಯಿಂದ ಆರು ಎಂಟು ಹನ್ನೆರಡನೇ ಮನೆಗಳಲ್ಲಿ ಈ ಗ್ರಹಗಳ ಸಂಯೋಗ ಬಂದಾಗ ನಿಮ್ಮ ಮನೇಲಿ ಏನಾದ್ರು ಫಸ್ಟ್ ಟೈಮ್ ಹಾಕ್ತಾ ಇದ್ರೆ ಅಥವಾ ಆಲ್ರೆಡಿ ಹಾಕಿದ್ದಾರೆ ಅವ್ರಿಗೇನು ರಿಸಲ್ಟ್ ಸಿಗ್ಲಿಲ್ಲ ಅಂದಾಗ ನೀವೇ ಅದು ಚಾರ್ಟ್ ತಗೊಂಡು ರಿಸರ್ಚ್ ಮಾಡಿ. ಸೊ ಕುಂಡಲಿ ಹೇಗೆ ಚೆಕ್ ಮಾಡೋದು, ಸೊ ಹಿಂದೂ ಕ್ಯಾಲೆಂಡರ್ ಸಿಗುತ್ತೆ, ಅದ್ರಲ್ಲಿ ಚೆಕ್ ಮಾಡಿ, ಅಥವಾ ನಿಮ್ದು ಯಾವ್ದಾದ್ರು ಸಾಫ್ಟ್ವೇರ್ಸ್ ಇದ್ರೆ ನೀವು ಚೆಕ್ ಮಾಡಿ. ಸೊ ಇದು ಫಸ್ಟ್ ರೂಲ್, ಓಕೆನಾ? ಸೆಕೆಂಡ್ ರೂಲ್ ಬನ್ನಿ ಇವಾಗ. ಸೆಕೆಂಡ್ ರೂಲ್ ಇದ್ರಲ್ಲಿ ಇದ್ರ ಒಳಗಡೆ ಹೋಗೋಣ. ಸೆಕೆಂಡ್ ರೂಲ್ ಏನಪ್ಪಾ ಅಂತ ಹೇಳಿದ್ರೆ, ಆರನೇ ಮನೆ ಅಧಿಪತಿ ಅಥವಾ ಎಂಟನೇ ಮನೆ ಅಧಿಪತಿ ಅಥವಾ ಹನ್ನೆರಡನೇ ಮನೆ ಅಧಿಪತಿ, ಸೊ ಇವರೆಲ್ಲರೂ ಸೇರಿ ನಿಮಗೆ ನಿಮ್ಮ ಜಾತಕದಲ್ಲಿ ಕ್ಲಿಯರ್ ಆಗಿ ಕೇಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಕನ್ಯಾ ರಾಶಿಯಲ್ಲಿ ಇರುತ್ತೆ ಯಾರ್ಯಾರು? ಕುಜ ಮತ್ತೆ ಶನಿ. ಕುಜ ಮತ್ತೆ ಶನಿ ಇವರಿಬ್ರು ಕನ್ಯಾ ರಾಶಿಯಲ್ಲಿ ಇರ್ತಾರೆ. ಆರನೇ ಮನೆ ಫಸ್ಟ್ ಬ್ಯಾಡ್ ಆಯ್ತಾ? ನೆಕ್ಸ್ಟ್ ಬುಧ ಎಲ್ಲಿದ್ದಾನೆ ನೋಡಿ, ಅಧಿಪತಿ ಯಾರು? ಸೊ ಬುಧ ಅಲ್ವಾ ಅಧಿಪತಿ, ಇವರೆಲ್ಲಿದ್ದಾರೆ ನೋಡಿ. ಈ ಬುಧ ಅಧಿಪತಿ ಏನಾದ್ರು, ಸೊ ಬುಧ ಅಗೈನ್ ಹನ್ನೆರಡನೇ ಮನೆ ಇದ್ರೆ ಡಬಲ್. ಸೊ ಈಗ ಜಸ್ಟ್ ಮಿಸ್ ಆಗೋದು ಫಸ್ಟ್ ಲೆವೆಲ್ ಅಲ್ಲಿ, ಸೆಕೆಂಡ್ ಮಿಸ್ ಆಗೋದು ಸೆಕೆಂಡ್ ಲೆವೆಲ್ ಅಲ್ಲಿ. ಬುಧ ಏನಾದ್ರು ಒಂಬತ್ತನೇ ಮನೆ ಬುಧ ಕೂಡ ಬ್ಯಾಡ್. ಸೊ ಹಾಗಾಗಿ ನೀವು ನೋಡ್ಕೋಬೇಕು ಆ ಮನೆಯ ಅಧಿಪತಿ. First rule six eight twelve ಅಲ್ಲಿ ಇದ್ರೆ ಹೋಗೋ ಹಾಗಿಲ್ಲ, ಇವೆರಡು ಜೊತೆಯಲ್ಲಿದ್ರೆ ಹೋಗೋ ಹಾಗಿಲ್ಲ. ಕೆಲವೊಂದ್ಸರಿ ದೃಷ್ಟಿ ಕೂಡ ಬಿದ್ದಿರುತ್ತೆ. ಸೊ ನಿಮಗೆ ದೃಷ್ಟಿಗಳು ಗೊತ್ತಲ್ವಾ? ಕುಜನ ದೃಷ್ಟಿ ನಾಲ್ಕು ಏಳು ಎಂಟು, ಕುಜನ ದೃಷ್ಟಿ, ಶನಿಯ ದೃಷ್ಟಿ ಮೂರು ಏಳು ಹತ್ತು. ಸೊ ಈ ಎರಡು ದೃಷ್ಟಿಗಳನ್ನ ನೀವು ಗಮನಿಸಿ.
ಸೊ ಅದಾದ ನಂತರ ಡಿಸೈಡ್ ಮಾಡಿ. ಸುಮ್ ಸುಮ್ನೆ ಯಾರೋ ಮಾಡ್ತಾರೆ, ನಿಮಗೆ ಏನು ಗೊತ್ತಿಲ್ಲದೆ ದಯವಿಟ್ಟು ಮಾಡಬೇಡಿ. ಫಸ್ಟ್ ಆಫ್ ಆಲ್ ಕಪ್ಪು ಬಟ್ಟೆನೆ ಹೆಚ್ಚು ಹಾಕ್ಬೇಡಿ ಅಂತ ಹೇಳ್ತೀವಿ ಈ ತರ ಕಾಂಬಿನೇಷನ್ಸ್ ಇರೋರ್ಗೆ. ನೀವ್ ಎಂಟನೇ ತಾರೀಕು ಹುಟ್ಟಿದ್ರು ಅಷ್ಟೇನೆ, ಎಂಟು ನಿಮ್ಗೆ ಲಕ್ಕಿ ನಂಬರ್ ಇದ್ರೂನು ಅಷ್ಟೇನೆ. Negative always negative. Shani ದುಃಖಕ್ಕೆ ಕಾರಕ, ಶನಿ ಗುರುವಿನ ತರ ಅಲ್ಲ. So clear? Okay. Next ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಗಿದೆಲ್ಲ ಗೊತ್ತಿಲ್ಲ ಮೇಡಮ್, ಹೋದ್ವಿ ಬಂದ್ವಿ ಪ್ರಾಬ್ಲಮ್ ಆಯ್ತು ಅನ್ನೋರ್ಗೆ ಏನ್ ಹೇಳ್ತೀನಿ ಅಂದ್ರೆ, ಸಿ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಿಮ್ಗೆ ಅಲ್ಲಿ ಸಿಂಪ್ಟಮ್ಸ್ ಶುರು ಆಗ್ಬಿಡುತ್ತೆ. ನೀವು ಮಾಲೆ ಹಾಕೋಕೆ ಮುನ್ನಾನೇ ನಿಮ್ಮ ಮನೆಯ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ ಕೆಲವರು ಸಾಲ ಮಾಡಿ ಮಾಲೆ ಹಾಕೋ, ದೇವ್ರು ಹೇಳಿದಾನೆ ನಿಮ್ಗೆ ಸಾಲ ಮಾಡಿ ಮಾಲೆ ಹಾಕಿ ಅಂತ ಹೇಳಿ ಇಲ್ವಲ್ಲ. ಸೊ ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಮೇಯ್ನ್ ಹೇಳ್ತೀನಿ ನೋಡಿ ನಿಮ್ಗೆ, ಈ ದಶೆ ಇಲ್ಲ ಮೇಡಮ್, ಆದ್ರೂ ಆ ನಾನು ಮಾಲೆ ಹಾಕಿದೀನಿ ಬಟ್ ಪಾಸಿಟಿವ್ ಇಲ್ಲ ಅಂತ ಹೇಳಿದಾಗ ಗಮನಿಸ್ಕೊಳ್ಳಿ. ಯಾರ್ಯಾರಿಗೆ ಚಂದ್ರ ಮಹಾದಶ ನಡೀತಿದೆ, ಚಂದ್ರ ಮಹಾದಶ ಭುಕ್ತಿ ಯಾವ್ದಾದ್ರು ತಗೊಳ್ಳಿ, ದಶ ಭುಕ್ತಿ ಇದ್ರೆ ಹೆವಿ ಪ್ರಾಬ್ಲಮ್. ಚಂದ್ರ ಮಹಾದಶದಲ್ಲಿ ಈ ತರ ಕಾಂಬಿನೇಷನ್ ಇದ್ದು ನೀವೇನಾದ್ರು ಹಾಕಿದ್ದೀರಾ ಅಂದ್ರೆ ಹೋಗಿ ಬಂದ ತಕ್ಷಣನೇ, ಹೋಗೋ ಮುನ್ನ ಬರುವ ಮುನ್ನನೇ ಸೊ ಪ್ರಾಬ್ಲಮ್ಸ್ ನಿಮ್ಮ ವೈಯಕ್ತಿಕ ಲಗ್ನದಲ್ಲಿ ಯಾವ ತರ ಬಂದಿರುತ್ತೆ ಆ ತರ ಪ್ರಾಬ್ಲಮ್ಸ್ ಬರುತ್ತೆ ಚಂದ್ರ ಮಹಾದಶದಲ್ಲಿ ಹಾಕಿದಾಗ. ನೆಕ್ಸ್ಟ್ ಎರಡನೇದು ಸೂರ್ಯ ಮಹಾದಶ. ಸೊ ಸೂರ್ಯ ಮಹಾದಶದಲ್ಲಿ ಅಷ್ಟೊಂದು ನಿಮಗೆ ಫೇವರಬಲ್ ಆಗಿರೋದಿಲ್ಲ. ಸೊ ಕ್ಲಿಯರ್ ಅಲ್ಲ? ಎರಡು ಮಹಾದಶಗಳಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಿ. ಇನ್ನ ಕುಜ ಮಹಾದಶ, ಕುಜ ಮಹಾದಶದಲ್ಲಿ ಹಾಕಿ ಈ ತರ ಕಾಂಬಿನೇಷನ್ ಇದ್ದವಾಗ್ಲೂ ಕೂಡ ನೀವು ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕು. ನೆಕ್ಸ್ಟ್ ಶನಿ ಮಹಾದಶ. ಸೊ ಈ ನಾಲ್ಕು ದಶ ಭುಕ್ತಿಗಳಲ್ಲಿ ಈ ತರ ನೆಗೆಟಿವ್ ಕಾಂಬಿನೇಷನ್ ಏನಾದ್ರೂ ಇದ್ದು ನೀವು ಹಾಕಿದ್ದೀರಾ ಅಥವಾ ವಿಸಿಟ್ ಕೊಡ್ತಾ ಇದ್ದೀರಾ ಅಯ್ಯಪ್ಪ ಒಂದು ದರ್ಶನಕ್ಕೆ ಅಂತ ಹೇಳಿದಾಗ ಸ್ವಲ್ಪ ಎಚ್ಚರಿಕೆಯಿಂದ ಮುನ್ನಾನೇ ನೀವು ಕೆಲವೊಂದು ರೆಮಿಡೀಸ್ ಮಾಡ್ಕೊಂಡು ಮಾಲೆ ಹಾಕೊಂಡು ಹೋಗಿ ಬನ್ನಿ. ಕ್ಲಿಯರಾ? ಇದು ಈ ವಿಚಾರ. ಇನ್ನು ಕೆಲವರು, ಸೊ ಈಗ ಸಾಡೆ ಸಾತಿ ಬರ್ತಾ ಇದೆ, ಒಂದಷ್ಟು ಜನಕ್ಕೆ ಎಲ್ಲರೂ ಮೀಡಿಯಾದಲ್ಲಿ ಅಥವಾ ಕೆಲವರು ಏನೇ ಹೇಳ್ತಾರೆ ಅಂತ ಹೇಳಿದ್ರೆ, ಶನಿ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ, ಶನಿಗೆ ಎಳ್ಳೆಣ್ಣೆ ಕೊಡಿ ಅಂತ ಹೇಳಿ. ಸೊ ಈ ತರ ಕಾಂಬಿನೇಷನ್ ಇದ್ದು ನೀವು ಶನಿ ದೇವಸ್ಥಾನಕ್ಕೆ ಹೋಗ್ ಬಂದು ಒಂದ್ ಹತ್ತು ನಿಮಿಷಕ್ಕೆ ಜಗಳ ಶುರುವಾಗಿರುತ್ತೆ. ನೀವು ಗಮನಿಸಿ, ಇಲ್ಲ ಹೋಗೋವಾಗ್ಲೇ ಗಾಡಿ ಕೈ ಕೊಡುತ್ತೆ ನಿಮ್ಗೆ. ಇಲ್ಲಿ ನೋಡಿ, ಯಾರ್ಯಾರಿಗೆ ಕುಜ ಮತ್ತೆ ಶನಿ ಜಾತಕದಲ್ಲಿ ಒಟ್ಟಿಗಿದ್ದಾರೆ, ಈ ದಶಗಳು ನಡೀತಿದೆ, ನೀವು ಶನಿ ದೇವಸ್ಥಾನಕ್ಕೂ ಕೂಡ ಹೆಚ್ಚಿಗೆ ಹೋಗ್ಬೇಡ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಮತ್ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ನಿಮ್ಮ ಜಾತಕದಲ್ಲಿ ಇದೇ ರಿಸಲ್ಟ್ ನ ಅಂತ ಹೇಳಿದ್ರೆ, ಈಗ ಶನಿಯ ಪ್ರಭಾವನೆ ಕಡಿಮೆ ಮಾಡಕ್ಕೆ ಇನ್ನೊಂದು ಗ್ರಹ ಇರುತ್ತೆ, ಪಾಸಿಟಿವ್ ಗ್ರಹ. ಆ ದಿನ ಆ ಟೆಂಪಲ್ಗೆ ಅದೇ ಎಳ್ಳೆಣ್ಣೆನ ಇಲ್ಲಿ ಕೊಡಕ್ಕೆ ಹೇಳ್ತೀವಿ. ಸೊ ಅದನ್ನೇ ಹೇಳಿದ್ದು, ದಯವಿಟ್ಟು ಎಲ್ಲರೂ ಮಾಡ್ತಾರಂತ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ, ಪ್ರಾಬ್ಲಮ್ಸ್ ಆಗುತ್ತೆ. ಕ್ಲಿಯರ್? ಎಸ್.
ನಿಮ್ ಜಾತಕದಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಸಾಡೆ ಸಾತಿ ಶುರುವ ಈಗ ಆ ಮೇನ್ ಯಾರಿಗೆ ಮೀನರಾಶಿ, ಮೇಷರಾಶಿ, ಕುಂಭರಾಶಿಯವ್ರಿಗೆ ಸೊ ಸಾಡೆ ಸಾತಿ ಆಲ್ರೆಡಿ ನಡೀತಿದೆ. ನಿಮ್ಗೆ ಏನ್ ಹೇಳ್ತಾರೆ, ಎಲ್ಲಾರು ಹೋಗಿ ಎಳ್ಳೆಣ್ಣೆ ಕೊಡಿ, ಹೋಗಿ ಎಳ್ಳೆಣ್ಣೆ ಕೊಡಿ ಅಂತ ಹೇಳ್ತಾರೆ. ನಿಮ್ಮ ಜಾತಕದಲ್ಲಿ ಶನಿ ಯಾವ ನಕ್ಷತ್ರದಲ್ಲಿ ಕೂತಿದ್ದಾರೆ, ಆ ನಕ್ಷತ್ರದ ಅನುಸಾರ ನಿಮಗೆ ರೆಮಿಡೀಸ್ ನ ಕೊಡ್ತೀವಿ. I mean ಕೊಡ್ತೀನಿ ನನ್ನ ಆ ಒಂದು ಕ್ಲೈಂಟ್ಸ್ಗೆ ನಾನು ಅದೇ ತರನೇ ಕೊಡೋದು ಎಲ್ಲಾರ್ಗು. ಎಸ್ಪೆಷಲಿ ಈ ಕಾಂಬಿನೇಷನ್ ಇದ್ರೆ, ಇದ್ರ ಜೊತೆ ಇದ್ರ ಜೊತೆ ಏನಾದ್ರು ಕೇತು ಕೇತು ಏನಾದ್ರು ಆಡ್ ಆಗಿದ್ರೆ ನಾನಂತೂ ಹೋಗ್ಲೇಬೇಡಿ ಅಂತ ಹೇಳ್ತೀನಿ. ಅದ್ರ ಬದಲು ಮಂತ್ರಗಳನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಥವಾ ಸೊ ಬೇಡ, ರಾಹು ಇದ್ದಾಗ ಅಥವಾ ಕೇತು ಇದ್ದಾಗ, ಈ ಎರಡೂ ಗ್ರಹಗಳಿದ್ದಾಗ ಖಂಡಿತ ನಾನಂತೂ ಸಜೆಸ್ಟ್ ಮಾಡೋದಿಲ್ಲ. ಸಾಡೆ ಸಾತಿ ಇರ್ಲಿ ಬಿಡ್ಲಿ, ಶನಿ ದೇವಸ್ಥಾನಕ್ಕೆ ವಿಸಿಟ್ ಕೊಡೋದು, ಪಕ್ಕದಲ್ಲೇ ಇದೆ ಅಂತ ಒಂದು ಹೋಗಿ ಹೋಗಿ ಬರೋದು, ಅಥವಾ ಸೊ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋದು, ಈ ಎರಡು ಕಾಂಬಿನೇಷನ್ಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಿ. ಹಾಗೆ ಇನ್ನೊಂದು ವಿಚಾರ ನಿಮಗ್ ಗೊತ್ತಿರ್ಲಿ, ಯಾರ ಜಾತಕದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಕೇತು, ಕುಜ ಮತ್ತೆ ಶನಿ ಇಷ್ಟು ಗ್ರಹಗಳಿದ್ರೆ ನೀವು ಕೂಡ ಹೋಗೋ ಹಾಗೆ ಇಲ್ಲ. ನಾನ್ ನಿಮ್ಗಿಲ್ಲಿ ಬೇಸಿಕ್ ನಾಲೆಡ್ಜ್ ಗೊತ್ತಿರ್ಲಿ, ಯಾಕೆ ಎಲ್ಲರೂ ಮಿಸ್ಟೇಕ್ ಮಾಡ್ಕೋತೀರಾ, ಹೋಗ್ ಬಂದ್ಮೇಲೆ ಆ ಕೆಟ್ಟದಾದಾಗ ನೀವು ಇಲ್ಲಿ ಬರೋದಕ್ಕಿಂತ ನನ್ನ ಚಾನೆಲ್ನ ನೋಡುವಂತಹ ವ್ಯಕ್ತಿಗಳಿಗೆ ಸೊ ಎಚ್ಚರಿಕೆಯಿಂದ ಇರಿ ಅನ್ನೋ ಒಂದು ಉದ್ದೇಶದಿಂದ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ತರ ಕಾಂಬಿನೇಷನ್ ಇದ್ದಾಗ ನೀವು ಹೋಗುವ ಹಾಗೆ ಇಲ್ಲ. ಹಾಗೆ ಮೇಷ ರಾಶಿಯಲ್ಲಿ ಕೇತು ಶನಿ, ಮೇಷ ರಾಶಿಯಲ್ಲಿ ಶನಿ ಮತ್ತು ಕೇತು ಇದ್ರೆ ಸಹ ನೀವು ಕೂಡ ನಿಮ್ಮನ್ನು ಕೂಡ ಬೇಡ ಅಂತಾನೆ ಹೇಳ್ತೀನಿ. ಕೆಲವೊಂದು ಕಾಂಬಿನೇಷನ್ಸ್ ಇದೆ ಎಕ್ಸಲೆಂಟ್ ಆಗಿ ಬರುತ್ತೆ. ಅಯ್ಯಪ್ಪ ಸ್ವಾಮಿ ಗೆ ಹೋಗ್ ಬಂದ್ರೆ ಅವ್ರಿಗೆ ತುಂಬಾನೇ ಪ್ಲಸ್ ಆಗುತ್ತೆ. ಸೊ ಅದು ಬಂದು ನಿಮ್ಗೆ ಏನಾದ್ರೂ ಶುಕ್ರ ಶನಿ ಒಟ್ಟಿಗಿದ್ರೆ, ಇದೇನಾದ್ರೂ ನಿಮ್ಗೆ ಸಪ್ತಮ ಭಾವದಲ್ಲಿದ್ರೆ ಅಂತ ಕಾಂಬಿನೇಷನ್ಸ್ಗೆ ನಾವೇ ಸಜೆಸ್ಟ್ ಮಾಡ್ತೀವಿ ಹೋಗಿ ಅಂತ ಹೇಳಿ. ಅಂಡ್ ನೀವ್ ಇನ್ನೊಂದು ಗಮನಿಸ್ರ, ರೀಸೆಂಟ್ ಆಗಿ, recent in the sense Rahu ಕುಂಭದಲ್ಲಿ, ಆ ಕುಂಭದ ಮನೆಯಲ್ಲಿ ಶನಿ ಇದ್ರಲ್ವಾ ಇಲ್ಲಿ. ಸೊ ನೀವು ಗಮನಿಸ್ತ್ರ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ಎಷ್ಟೋ ಜನ ಕಾಳಿ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿದ್ದು ಕೊಟ್ಟಿದ್ದೆ. ಕೆಲವೊಂದು ಕಾಂಬಿನೇಷನ್ಸ್ ಅವರು ಹೋಗೋ ಹಾಗಿಲ್ಲ ಕಾಳಿ ದೇವಸ್ಥಾನಕ್ಕೆ ಕೂಡ. ಮತ್ತೇನಕ್ಕೆ ವಿಧ ವಿಧವಾದಂತಹ ಅವತಾರಗಳನ್ನ ಕೊಟ್ಟಿದ್ದಾರೆ. ಇಪ್ಪತ್ತೇಳು ನಕ್ಷತ್ರ, ಸೊ ಹನ್ನೆರಡು ರಾಶಿಗಳು, ಹನ್ನೆರಡು ಲಗ್ನಗಳು, ನಮ್ಮ ಬಳಿ ಎಷ್ಟೊಂದು ದೇವತೆಗಳಿದಾವೆ ಅಥವಾ ಅದರ ಡೇಟೀಸ್ ಇದಾವೆ. ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ಅಧಿದೇವತೆ ಇದೆ. ಸೊ ಅದು ನಿಮಗೆ plus. D one, D nine, D ten ಮೂರು ಚೆಕ್ ಮಾಡ್ಬೇಕು. ಎಷ್ಟೋ ಜನ ಜಾಬ್ ಕಳ್ಕೊಂಡಿದ್ದಾರೆ. ಹೌದು, ವಿಸಿಟ್ ಕೊಟ್ಟು ಬಂದ ತಕ್ಷಣ ಜಾಬ್ ಫ್ರಸ್ಟ್ರೇಷನ್ ಅಲ್ಲಿ ಆ ಜಾಬ್ ಕಳ್ಕೊಂಡಿದ್ದಾರೆ. ಪ್ಲಸ್ ಇರೋರ್ಗೆ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ ಹಾಗೆ. ಅಂಡ್ ನೀವು ಇನ್ನೊಂದು ಗಮನಿಸಿ, ಎಷ್ಟೋ ಜನ ಈ ಬಾರಿ ಆ ಇದೆ ಅದೇ ಹೇಳದ್ನಲ್ವಾ, ಮೀಡಿಯಾ, ರಾಹು ರಾಹು ಮನೆಯಲ್ಲಿ ಶನಿ. ಸೊ ಫೇಕ್ ನ್ಯೂಸ್ಗಳು ನೀವು ಆಲ್ರೆಡಿ ನೋಡಿ ತುಂಬಾ ಜನ ಹೋಗಿ ಹೋಗಿ ಬಂದಿದ್ದಾರೆ. ಎಂಡ್ ಆಫ್ the day ನಿಮ್ಮ ಬೇಸಿಕ್ ಕರ್ಮ ಕ್ಲಿಯರ್ ಆಗೋವರೆಗೂ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ, ಬರ್ದ್ ಕೊಟ್ಬಿಡ್ತೀನಿ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಬೇಸಿಕ್ ಕರ್ಮ, ಕೆಲವೊಂದು ಕರ್ಮಗಳನ್ನ ನೀವು ಕ್ಲಿಯರ್ ಮಾಡ್ಕೊಂಡೇ ಹೋಗಿ ಪೂರ್ತಿ ಫಲ ಸಿಗುತ್ತೆ. ಸೊ ಎಲ್ಲಾರು ಮಹಾಕಾಳ ಉಜ್ಜಯಿನಿಗೆ ವಿಸಿಟ್ ಕೊಟ್ಟಿದ್ದು ಕೊಟ್ಟಿದೆ, ಹೋಗ್ ಬಂದವ್ರಿಗೆ ಎಷ್ಟು ಜನಕ್ಕೆ ತೊಂದರೆ ಆಗಿದೆ. ಅಂಡ್ ಒನ್ ಮೋರ್ ಕ್ವಶನ್, ಕಾಳಭೈರವ ದೇವಸ್ಥಾನಕ್ಕೆ ಹೋದಾಗ ಡೆಫಿನೆಟ್ ಆಗಿ ಆ ಸೊ ಏನು ಮಹಾಕಾಳಕ್ಕೆ ಹೋದಾಗ ಕಾಳಭೈರವ ವಿಸಿಟ್ ಕೊಡ್ಲೇಬೇಕು ಅಂತ ಇದೆ. ಕೆಲವೊಂದು ಕಾಂಬಿನೇಷನ್ಸ್ಗೆ ನಾವು ಹೋಗ್ಬೇಡಿ ಅಂತ ಹೇಳ್ತೀವಿ, ಅಂತ ಜಸ್ಟ್ ಪ್ರೇ ಮಾಡ್ಕೊಳ್ಳಿ, ಇದು ಔಟ್ ಸೈಡ್ ನಿಂತ್ಕೊಂಡು ಅಂತ ಹೇಳಿ. ಸೊ ಇದನ್ನ ನೀವು ಗಮನಿಸ್ಬೇಕು. ಸೊ ಯಾರ್ಯಾರು ನಿಮ್ ನೀವೇನಾದ್ರು ಅಸ್ಟ್ರಾಲಜರ್ಸ್ ಆಗಿದ್ರೆ ಅಥವಾ ನಿಮ್ಗೇನೋ ಸ್ವಲ್ಪ ನಾಲೆಜ್ ಇದೆ, ನಿಮ್ಮನ್ನ ಯಾರಾದ್ರೂ ಅಕ್ಕಪಕ್ಕದಲ್ಲಿ ವಿಚಾರಿಸಿದ್ರೆ, ಸಿ ಪ್ರತಿ ಬಾರಿ ಎಲ್ಲ ಕನ್ಸಲ್ಟೆನ್ಸಿ ತಗೊಂಡೇ ಅವ್ರು ಕೇಳ್ಕೊಳ್ಳಿಕ್ ಆಗಲ್ಲ, ಗೊತ್ತೋ ಗೊತ್ತಿಲ್ದೇನೋ ಹಾಕಿದ್ರೆ ಈ ತರ ದಶಗಳು ನಡೆಯುವಾಗ, ಅದ್ರಲ್ಲೂ ಈ ತರ ಕಾಂಬಿನೇಷನ್ಸ್ ಇರುವಾಗ ದಯವಿಟ್ಟು ಅವ್ರಿಗೆ ಸ್ವಲ್ಪ ಅವಾಯ್ಡ್ ಮಾಡಿ, ಈ ಭುಕ್ತಿ ಮುಗಿದ್ಮೇಲೆ ಹೋಗಿ, ಅಥವಾ ಈ ಟೈಮ್ ಚೆನ್ನಾಗಿಲ್ಲ ಅದಕ್ಕೆ ರೆಮಿಡಿ ಮಾಡ್ಕೊಂಡು ಹೋಗಿ ಅಂತ ಹೇಳಿ ನೀವು ಸಜೆಸ್ಟ್ ಮಾಡಿ. ಸೊ ಇದಿಷ್ಟು ವಿಚಾರ ಇನ್ಫಾರ್ಮ್ ಮಾಡ್ಬೇಕಾಗಿತ್ತು. ಸೊ ಅದಕ್ಕೆ ನಾನು ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮ್ ಮಾಡಿದ್ದೀನಿ. ಸೊ ನಿಮ್ದು ಏನ್ ಅನಿಸಿಕೆ ಇರುತ್ತೆ, ನೀವೇನಾದ್ರೂ ಫಾಲೋ ಮಾಡಿ ರಿಸರ್ಚ್ ಮಾಡಿ ಹಾಕಿದ್ರೆ ಸೊ ಡೆಫಿನೆಟ್ ಆಗಿ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಬ್ಯಾಡ್ ಕಮೆಂಟ್ ಮಾಡೋರ್ಗೆ ಸೊ ಅವ್ರಿಗೂ all the best, good comment ಮಾಡೋರ್ಗೂ all the best. ಎಲ್ಲ ಕರ್ಮ ಇರೋ ಬರೋ ಕರ್ಮ ಎಲ್ಲ ಅವರೇ ಹಾಕೊಳ್ಳಿ. ಸೊ ಅದು ನಮಗೆ ಬೇಡದೇ ಇರೋ ವಿಚಾರ. ಎಲ್ಲರೂ ಮಾಲೆ ಹಾಕ್ತಾರೆ. ಈ ಈ ತರ ಸೀಕ್ರೆಟ್ಗಳು ನಿಮ್ಗೆ ಯಾವ ಅಸ್ಟ್ರಾಲಜರ್ಸ್ ಇಲ್ಲಿ ತನಕ ಬಿಟ್ಕೊಟ್ಟಿರೋದೇ ಇಲ್ಲ. ಹೋಗಿ ಬೇಕಾದ್ರೆ ನೀವೇ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಸೀಕ್ರೆಟ್ ಯಾರು ಬಿಟ್ಕೊಡ್ಲಿಕ್ಕೆ ಇಷ್ಟ ಪಡಲ್ಲ. ಹಾಗಾಗಿ ಫೈನ್, ಮತ್ ನೀವ್ ಯಾಕೆ ಬಿಡ್ತಾ ಇದ್ದೀರಾ? So that is my karma. ನನ್ ಸೀಕ್ರೆಟ್ಸ್ ಹೇಳಲಿಕ್ಕೆನೆ ಇಲ್ಲಿರೋದು. ಪ್ರತಿಯೊಂದು ರಿಸರ್ಚ್ ಮಾಡಿನೇ ನಿಮ್ಗೆ ಇನ್ಫಾರ್ಮ್ ಮಾಡ್ತಾ ಇರೋದು. ನೀವೇ ಕುಂಡ್ಲಿ ಇಟ್ಕೊಳ್ಳಿ, ನೀವೇ ಚೆಕ್ ಮಾಡಿ, ನೀವೇ ಹೋಗ್ಬಿಟ್ಟು ಬನ್ನಿ ಅಥವಾ ಚೆಕ್ ಮಾಡಿ ಗೊತ್ತಾಗುತ್ತೆ. ಸ್ಯಾಟರ್ನ್ಗೆ ಸಾಡೆ ಸಾತಿ ಇರುವಾಗ ಇನ್ನು ಬೇರೆ ರೆಮಿಡಿ ಇದೆ, ಅದು ಶನಿನ ಹೊಲ್ಸ್ಕೊಳ್ಳುವಂತಹ ರೆಮಿಡಿನೇ ಬೇರೆ ತರ ರೆಮಿಡೀಸ್ ಇರುತ್ತೆ. ಸೊ ಅದು ನಿಮ್ಗೆ ವೈಯಕ್ತಿಕವಾಗಿ ನಿಮ್ ಜಾತಕ ಚೆಕ್ ಮಾಡಿಸ್ಕೋಬೇಕಂದ್ರೆ ಖಂಡಿತ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಅಂದ್ ಒಂದ್ ತಿನ್ಕೊಳ್ಳಿ, ಒಂದ್ ತಿಳ್ಕೊಳ್ಳಿ, ಶನಿ ಮೂವ್ ಆಗ್ತಾ ಇದೆ ಈ ರಾಶಿ ಕೋಟಿ, ಯಾವ ರಾಶಿ ಯಾವ ರಾಶಿಗೂ ಕೋಟಿ ಇಲ್ಲ ರೀ. ನಿಮ್ ಜಾತಕದಲ್ಲಿ ಏನಿದೆಯೋ ಅದೇನೆ, ಯಾವ ರಾಶಿಗೂ ಕೋಟಿನೂ ಇಲ್ಲ, ಸೊ ಲಕ್ಷನೂ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಮೂವ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರಗಳು, ಧನ್ಯವಾದಗಳು.